ನಾವು ಟಿಕೆಟ ಸ್ಟೇಷನ್ ಹೊಲ್ಸ್ ಮಾಡ್ಲಕ್ಕ ಮತ್ತು ಟ್ರೈನ್ ಹೊಲ್ಸ್ ಮಾಡ್ಲಕ್ಕ ತೊಗೊಳಲ್ಲ. ನಾವು ಟ್ರಾವೆಲ್ ಮಾಡೋ ಟಿಕೆಟ್ ತೊಗೋತಿದ್ದೆವು. ಅದಕ್ಕೆ ಗುಟ್ಕಾ ತಿಂದು ಯಾರೂ ಟ್ರೈನ ಮತ್ತು ಸ್ಟೇಷನ್ ಹೊಲಸು ಮಾಡಬೇಡ್ರಿ. ಮೊನ್ನ ವಿದೇಶದಿಂದ ನಮ್ಮ ದೋಸ್ತ್ ಬಂದಿದ್ದ. ಅವ ಕೇಳೋ ನನಗೆ, ಯಾಕಪ್ಪ ನೀವು ಮೂಲ್ಯಾಗ ಮತ್ತು ಪಟ್ರಿಗಳಿಗೆ ಯಾಕೆ ರೆಡ್ ಕಲರ್ ಪೇಂಟ್ ಹೊಡೆದಿರಿ ಅಂತ ಕೇಳೋನವ. ನಾ ಅಂದ, ರೆಡ್ ಕಲರ್ ಪೇಂಟ್ ಹೊಡೆದಿಲ್ಲಪ್ಪ, ಮಂದಿ ಗುಟ್ಕಾ ತಿಂದು ಉಗುಳ್ಯಾರ. ಮತ್ತು ನೀವು ಇಲ್ಲಿ ನೋಡ್ಬೋದು, ನೀವು ಹಾಕಿ ಕಸ ತೆಗಿಲಿಕ್ಕೆ ಸ್ಯಾಲ್ರಿ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡ್ರ ಸ್ಟೇಷನ್ದವರು. ಇಷ್ಟ್ರ ಮೇಲೆ ನಾವು ತಿಳ್ಕೊಬೇಕು ನಮ್ಮಲ್ಲಿ ಎಷ್ಟು ಸಿವಿಕ್ ಸೆನ್ಸ್ ಅದ ಅತಿ. ಸ್ಕೂಲ್ನಾಗ ಹೇಳ್ಕೊಟ್ಟಿದ್ದು ಸಿವಿಕ್ ಸೆನ್ಸ ನಮಗೆ ತಿಳಿಯಲ್ಲ. ಅದಕ್ಕೆ ಸ್ಟೇಷನ್ದವರು ಮತ್ತು ಬಸ್ ಸ್ಟ್ಯಾಂಡ್ದವರು ಯಾವಾಗ ನಮ್ಮಲ್ಲಿ ಫೈನ್ ಹಾಕ್ತಾರೆ ನೋಡು, ಅವಾಗ ನಮಗೆ ಸಿವಿಕ್ ಸೆನ್ಸ್ ಅನ್ನೋದು ಏನಂತ ಹೇಳಿ ತಿಳಿತದ. ಈ ಪ್ರಾಬ್ಲಮ್ಕ ಸೊಲ್ಯೂಷನ್ ಒಂದೇ ಅದ. ಅದು ಏನಂದ್ರೆ ಹೆವಿ ಫೈನ್. ಯಾವಾಗ ನೀವು ಹೆವಿ ಫೈನ್ ಹಾಕ್ತೀರಿ, ಅವಾಗೇ ಇದು ಕಂಟ್ರೋಲ್ನಾಗ ಬರ್ತದ. ಈ ಟಾಪಿಕ್ ಮೇಲೆ ಒಂದು ಲಾಂಗ್ ವಿಡಿಯೋನೇ ಮಾಡೋದಿತ್ತು. ನಾನೇ ಹೋಲ್ ಬಿಡು, ಈಗ ಎಲ್ಲಿ ಓಡಾಡಲಿ ಸ್ಟೇಷನ್ ಬಸ್ ಸ್ಟ್ಯಾಂಡ್ ಅಂತೇಳಿ ಸುಮ್ ಕೂತೀನಿ. ನನ್ನ ಕಣ್ಣಿಗೆ ಏಟ್ ಕಾಣಿಸದ ಅದಿಟ್ಟು ವಿಡಿಯೋ ಮಾಡೀನಿ. ಉಳ್ದಿದ್ದು ಈಗ ನೆಕ್ಸ್ಟ್ ನೀವು ಮಾಡೋದಿರ್ತದ. ನೀವು ವಿಡಿಯೋ ಮಾಡಿ ಸೋಷಲ್ ಮೀಡಿಯಾದಾಗ ಹಾಕಿದ್ರಿ ಅಂದ್ರೆ ಅವಾಗ ಕಂಟ್ರೋಲ್ನಾಗ ಬರ್ತದ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹಾಗೆ ಗುಟ್ಕಾ ತಿನ್ನೋರಿಗೆ ಇದು ವಿಡಿಯೋ ಶೇರ್ ಮಾಡಿರಿ.